Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಯಾವುದೇ ಹಳ್ಳಿಗಳಿಗೆ ಹೋದರೂ ಕೂಡ ಭಾಳ ಮುಖ್ಯವಾಗಿ ನಮ್ಮ ಭಾಗಕ್ಕೆ ಪಶು ಆಸ್ಪತ್ರೆ ಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾರೆ. ಹಾಗಾಗಿ ಭಾಳಷ್ಟು ವರ್ಷಗಳಿಂದ ಪಶು ಆಸ್ಪತ್ರೆಗಳನ್ನು ಕೂಡ ಕೊಟ್ಟಿಲ್ಲ, ಪಶು ವೈದ್ಯರನ್ನು ಕೂಡ ನೇಮಕ ಮಾಡಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಸುಮಾರು 400 ಪಶು ವೈದ್ಯರನ್ನು ನೇಮಕ ಮಾಡಿ ಸಹಕಾರ ಮಾಡ್ತಾ ಇದೆ. ಹಾಗಾಗಿ ಪಶು ಆಸ್ಪತ್ರೆಗಳನ್ನು ಕೂಡ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಗಳು ಕೂಡ ಪರಿಗಣಿಸಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ಮುಖ್ಯವಾಗಿ ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸರ್ಕಾರ ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು, ಕೃಷಿ ಕಾಲೇಜನ್ನ ಮಾಡಬೇಕು, ತೋಟಗಾರಿಕೆ ಕಾಲೇಜ್ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಕೂಡ ಕೈಗೊಂಡಿದೆ.
ಓಕೆ ಆನಂದ್, ನಾನು ಬೇಗ ನೋಡಿ.
ಇಲ್ಲಿ ನಾನು ಈ ಸದನದಲ್ಲಿ ಭಾಳ ಮುಖ್ಯವಾಗಿ ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು ಏನಂದರೆ ಸಭಾಧ್ಯಕ್ಷರೇ, ಈಗ ಉದಾಹರಣೆಗೆ ಇಂಜಿನಿಯರಿಂಗ್ ಕಾಲೇಜನ್ನು ಈ ವರ್ಷ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ಒಂದು. ಯಾವ ಕ್ಷೇತ್ರ? ಏನು ಉನ್ನತ ಶಿಕ್ಷಣ ಸಚಿವರಿರ್ತಕ್ಕಂಥ ಅವರ ಚಿಂತಾಮಣಿ ಕ್ಷೇತ್ರ. ಬಹುಶಃ ಒಂದು 150 ಕೋಟಿ ರೂಪಾಯಿನಲ್ಲಿ ಚಿಂತಾಮಣಿಯಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ದಾರೆ. ಕೃಷಿ ಕಾಲೇಜನ್ನು ಕೂಡ ಸಚಿವರು ಏನು ಕೃಷಿ ಸಚಿವರು ಪ್ರತಿನಿಧಿಸ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ತಗೊಂಡಿದ್ದಾರೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರುಗಳು ಕೇವಲ ತಮ್ಮ ತಮ್ಮ ಕ್ಷೇತ್ರಗಳನ್ನ, ಜಿಲ್ಲೆಗಳನ್ನ ಮಾತ್ರ ನೋಡ್ತಾ ಹೋದರೆ ನಾವು ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿ ಬಗ್ಗೆ ಯಾವಾಗ ಚಿಂತೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಓಕೆ,
ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ ಬರೀ ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಶಿಕಾರಿಪುರ, ಗುಲ್ಬರ್ಗ, ಹೊಳೆನರಸೀಪುರ ಈ ರೀತಿ ಯಾವ ಪ್ರಭಾವಿಗಳು ಮುಖ್ಯಮಂತ್ರಿಗಳಾಗ್ತಾರೆ, ಸಚಿವರಾಗ್ತಾರೆ. ಯಾಕೆಂದರೆ ಈ ಸದನದಲ್ಲಿ ಅಜ್ಜ, ಮಗ, ಮೊಮ್ಮಕ್ಕಳು, ಮೊಮ್ಮಗನವರೆಗೂ ಕೂಡ ಸದಸ್ಯರು ಮಿನಿಸ್ಟರ್ ಆಗಿರ್ತಕ್ಕಂಥದ್ದು ನೋಡಿದ್ದೀವಿ. ನಮ್ಮಂಥ ವಿಧಾನಸಭಾ ಕ್ಷೇತ್ರಗಳು ಏನಾಗ್ತದೆ ಅಂದರೆ ಮಾನ್ಯ ಸಭಾಧ್ಯಕ್ಷರೇ, 16ನೇ ವಿಧಾನಸಭೆ ನಮ್ಮಲ್ಲೊಂದು ಉಪಚುನಾವಣೆಯನ್ನು ಸೇರಿ 17 ಚುನಾವಣೆ ಆಗಿದೆ. 17 ಚುನಾವಣೆಯಲ್ಲಿ ಸುಮಾರು 13 ಜನ ಶಾಸಕರುಗಳು ಆಯ್ಕೆಯಾಗಿದ್ದೀವಿ.
ಆಯ್ತು ಆನಂದ್, 5 2 minutes.
ಹಾಗಾಗಿ ಹೊಸ ಹೊಸ ಶಾಸಕರುಗಳು ಆಯ್ಕೆಯಾಗಿ ಬರ್ತಿರ್ತಕ್ಕಂಥ ಕ್ಷೇತ್ರಗಳು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಆಗ್ತದೆ. ಹಾಗಾಗಿ ನಾನು ನನ್ನ ಸರ್ಕಾರ ಒತ್ತಾಯ ಮಾಡ್ತಕ್ಕಂಥದ್ದು, ಎಲ್ಲಿ ಪೊಟೆನ್ಷಿಯಾಲಿಟಿ ಇದೆ, ಇಡೀ ರಾಜ್ಯವನ್ನು ಸಮಗ್ರ ಅಭಿವೃದ್ಧಿ ಕೊಂಡೊಯ್ಬೇಕಾಗ್ತದೆ.
Very good.
ಆ ನಿಟ್ಟಿನಲ್ಲಿ ಕೂಡ ಸರ್ಕಾರ ಯೋಚನೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ತಮ್ಮ ಮೂಲಕ ಮಾಡ್ತಾ ಮಾನ್ಯ ಸಭಾಧ್ಯಕ್ಷರೇ, ಇದ್ರ ಜೊತೆಯಲ್ಲಿ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಇವತ್ತು ಶಿಕ್ಷಣದ ಅಭಿವೃದ್ಧಿ ಆಗಬೇಕಾಗ್ತದೆ. ಅದಕ್ಕೆ ಮುಖ್ಯವಾಗಿ ಏನು ಒಂದು ರೀತಿ ಹಿಂದುಳಿದ ಪ್ರದೇಶ, ಸತತವಾಗಿ ಆಗಲೇ ಹೇಳಿದಾಗೆ ಬರಗಾಲದಿಂದ ತತ್ತರಿಸ್ತಕ್ಕಂಥ ಪ್ರದೇಶಗಳಲ್ಲಿ ನಾವು ಅಭಿವೃದ್ಧಿಯನ್ನು ಕಾಣಬೇಕು ಅಂದರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಹಾಗಾಗಿ BCM hostel ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಕೊಡ್ತಕ್ಕಂಥ ಹಾಸ್ಟೆಲ್ಸ್ಗಳು ಇವು ಮುಖ್ಯವಾಗಿ ನಮ್ಮ ಭಾಗಕ್ಕೆ ಹೆಚ್ಚಿಗೆ ಬೇಕಾಗ್ತದೆ. ಕಳೆದ ಬಾರಿ ಕೂಡ ಕೆಲವು ಹಾಸ್ಟೆಲ್ನ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತು, ಅದನ್ನು ಕೇವಲ ಜಿಲ್ಲಾ ಕೇಂದ್ರಗಳಿಗೆ ಮಾತ್ರ ಸೀಮಿತಗೊಳಿಸ್ತು. ಹಾಗಾಗಬಾರ್ದು. ತಾಲೂಕು ಮಟ್ಟದಲ್ಲಿ ಕೂಡ BCM hostel ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ, ಕಡೆದಾಗಿ ಮಾನ್ಯ ಸಭಾಧ್ಯಕ್ಷರೇ, ಮುಖ್ಯವಾಗಿ ಕಳೆದ ಹಿಂದಿನ ಸರ್ಕಾರ ಇರ್ಬೋದು ಅಥವಾ ಈ ಸರ್ಕಾರ ಇರ್ಬೋದು, ನಿರಂತರವಾಗಿ ಹಿಂದುಳಿದ ವರ್ಗಗಳ ಅಥವಾ ದಲಿತ ಸಮುದಾಯದ ನಿಗಮ ಮಂಡಳಿಗಳನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ.
ಆಯ್ತು ಆನಂದ್. Okay, very good Anand. ಆಯ್ತು, ಓಕೆ.
ಇವತ್ತು ಮುಖ್ಯವಾಗಿ ಏನು ನಿಗಮ ಮಂಡಳಿಗಳಿಗೆ ಒಂದು ಟಾರ್ಗೆಟ್ನ ಕೊಡ್ತಾರೆ, ಅದು ಗಂಗಾ ಕಲ್ಯಾಣ ಇರ್ಬೋದು, ಸಾರಥಿ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ಲೋನ್ ಇರ್ಬೋದು, ಒಂದು ಎರಡು ಕೊಟ್ಟರೆ ನಾವು ಯಾವ ರೀತಿ ಆಯ್ಕೆ ಮಾಡ್ತಕ್ಕಂಥದ್ದು.
ನೆಕ್ಸ್ಟ್ ದರ್ಶನ್ ಪುಟ್ಟಣ್ಣಯ್ಯ.
ಹಾಗಾಗಿ ಸರ್ಕಾರ ಈ ನಿಗಮ ಮಂಡಳಿಗಳನ್ನ, ಅದು ದೇವರಾಜ ಅರಸ್ ನಿಗಮ ಮಂಡಳಿ ಆಗಿರ್ಬೋದು, ಅಂಬೇಡ್ಕರ್ ನಿಗಮ ಮಂಡಳಿ ಆಗಿರ್ಬೋದು, ಆದಿಜಾಂಬವ ನಿಗಮ ಮಂಡಳಿ ಆಗಿರ್ಬೋದು, ಲಂಬಾಣಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಹೀಗೆ ಯಾವುದೇ ನಿಗಮ ಆಗಿರಲಿ, ಅಥವಾ ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಬರ್ತಕ್ಕಂಥ ಮಡಿವಾಳ ನಿಗಮ ಇರ್ಬೋದು, ಉಪ್ಪಾರ ನಿಗಮ ಇರ್ಬೋದು, ವೀರಶೈವ ನಿಗಮ ಇರ್ಬೋದು, ಈ ನಿಗಮಗಳಿಗೆ ಹೆಚ್ಚಿನ ಒಂದು ಟಾರ್ಗೆಟ್ ಕೊಡೋದ್ರ ಮುಖಾಂತರ ಆ ಭಾಗದಲ್ಲಿ ಕನಿಷ್ಠ ಒಂದು ಸಮುದಾಯದಿಂದ ವರ್ಷಕ್ಕೆ ಒಂದು 10-15 ಜನಕ್ಕಾರ ಕೂಡ ಸೌಲಭ್ಯ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಈ ಸದನದಲ್ಲಿ ಮಾಡ್ತಾ.